ಅಯ್ಯೋ, ತುಂಬ ಹೊಟ್ಟೆ ಹಸಿತಾ ಇದೆ, ಏನಪ್ಪ ಮಾಡೋದು? ಇಲ್ಲಿ ಒಲಿ ಬೋಗುಣಿ ಇದೆ, ಇದು ಯಾರ ಮನೆ ಅಂತನೂ ಗೊತ್ತಿಲ್ಲ. ನಾನು ಇವ್ರನ್ನ ಹೆಂಗೆ ಊಟ ಕೇಳಲಿ? ಊಟ ಕೇಳಿದ್ರು ಕೊಡ್ತಾರೋ ಇಲ್ಲೋ ಒಂದು ಗೊತ್ತಿಲ್ಲ. ಅಯ್ಯೋ ದೇವ್ರೇ, ಹೊಟ್ಟೆ ಭಾಳ ಹಸಿದು ಬಿಟ್ಟತಿ ಅಪ್ಪ. ದೇವ ಶಿವಪ್ಪ, ನನ್ನ ಹಸು ನನಗಸಪ್ಪ, ಹೆಂಗಾದ್ರೂ ಮಾಡಿ ನನ್ನ ಹಸು ನನಗಸಪ್ಪ. ಯಾವ ಊರಿಗೆ ಬಂದೆ ನಾನು ಅಂತನೂ ಗೊತ್ತಿಲ್ಲ. ದೇವರು ಇದೇ ಊರಿಗೆ ಹೋಗಂತ ಇಲ್ಲೇ ನಿಲ್ಸಿದಂಗಾತು, ಇಳಿ ಇಳಿ ಅಂದಂಗಾತು, ಇಳಿದು ಬಿಟ್ನಿ. ಆದ್ರ ಇದು ಯಾವ ಊರೋ ಏನೋ, ಎಲ್ಲಿ ಬಂದನೋ ಒಂದು ತಿಳಿದಿಲ್ಲ. ಮುಂದೆ ಎಲ್ಲಿ ಹೋಗ್ಬೇಕನ್ನೋದು ಗೊತ್ತಿಲ್ಲ. ಆ ಶಿವಪ್ಪ ಏನು ತೋರಿಸ್ತಾನೋ ಅದನ್ನ ನಡ್ಸೋದು, ಎಲ್ಲಿ ಹೋಗಂತಾನೋ ಹಂಗ ನಡೆಯೋದು. ಅಯ್ಯೋ, ಆದ್ರ ಹೊಟ್ಟೆ ಭಾಳ ಹಸಿದ್ ಬಿಟ್ಟತಿ, ಬಾಯಾರ್ಕೆನೂ ಆಗತತಿ ಅಮ್ಮ. ಅಯ್ಯೋ ಹೊಟ್ಟೆ ಹಸು ಅಮ್ಮ.
ಅಯ್ಯೋ ಶಿವನ, ಯಾವ್ದೋ ಹುಡುಗಿ ಕೆಳಗೆ ಬಿದ್ಬಿಡ್ತಲ್ಲ, ಏನಾತು ಏನೋ? ತಲೆಗಿರಿ ಸುರಿಗೆ ವಿಸಿತ್ತು ಬದ್ದತೆ ಏನೋ? ಕೇಳೋ ನಡಿ ಅಂತಂದೀಟ ಏನಾತಂತೇಳಿ. ಪಾಪ ಬಸ್ರು ಬೇರೆ ಇದ್ದಂಗೈತಿ, ಹೊಟ್ಟೆ ಬೇರೆ ಮುಂದೈತಿ, ನೋಡಂತಡಿ. ಏ ಹುಡುಗಿ, ಯಾರೇ ನೀನ? ಇಲ್ಲ ಹಿಂಗೆ ಬಿದ್ದಿ? ಏನ್ ತಲೆ ಸರಿಗೆ ಬಿದ್ದೇನಾ? ಆ ಏನಾರ ಆಗತ್ತ ನಿನ್ಗ? ಏನಾರ ಇದ್ರೆ ಹೇಳ.
ಅಯ್ಯೋ ಅಯ್ಯೋ ಅಮ್ಮ ಆಂಟಿ, ನಂಗೆ ಭಾಳ ತಲೆ ಸುತ್ತಾಕತ್ ಬಿಟ್ಟೈತಿ, ಹಸು ಭಾಳ ಆಗೈತಿ, ಒಂದಿಸ್ ಕುಡಿಯಾಕ ನೀರು ಕೊಡ್ತಾರೇನ?
ಅಯ್ಯೋ, ಹಸು ಆಗೈತಂತಿದಿ, ನೀರು ಯಾಕೆ ಬಾ, ಒಂದಿಟ್ಟು ಅನ್ನ ಉಣ್ಣಂತೆ ಬಾ. ಈಗ ಅಡುಗೆ ಮಾಡೇನ, ಒಂದಿಟ್ಟು ಅನ್ನ ಉಣ್ಣಂತೆ ಬಾ. ಹೇಳ ಹಾಗಾದ್ರೆ ಹೇಳುವ ಬಾ ಬಾ, ಇದ ಬಾ ನಮ್ಮ ಮನಿ, ಒಂದಿಟ ಅನ್ನ ಉಣ್ಣಂತೆ ಬಾ ಬಾ.
ಎಷ್ಟು ಒಳ್ಳೆಯವ್ರು ಇವರು, ಈಗಿನ ಕಾಲದಾಗ ಇಂಥವ್ರು ಇರ್ತಾರೇನ? ಬಿದ್ದಾಕಿನ ಬಿಸಿ ಊಟ ಕೊಡ್ತೇನೆ ಬಾ ಅಂತ ಕರ್ಕೊಂಡು ಹೊಂಟಾರ. ದೇವ್ರೇ, ಅವ್ರಿಗೆಲ್ಲ ಒಳ್ಳೇದಾಗಂಗೆ ಮಾಡಪ್ಪ ತಂದೆ. ಯವ್ವ, ಹೊಟ್ಟಿಗೆ ಒಂದಿಟ್ಟು ಕೂಳು ಸಿಗಾಕತ್ತಲ್ಲ, ಸಾಕು ಬಿಡು. ಎಲ್ಲಿ ಮೂಲೆಯಾಗ ಯಾವ ಸುಡ್ಗಾಡ್ದಾಗ ಕುಂತಾನೋ ನನ್ನ ಗಂಡ, ಎಲ್ಲಿ ಅಂತ ಹೋಗ್ಬೇಕು ನಾ ಇನ್ನು? ಊಟ ಇಲ್ದ ಏನಿಲ್ಲ ಹೆಂಗೆ ಅಡ್ಡಾಡ್ಲಿ ನಾನು? ಇಲ್ಲೇನೋ ಇವ್ರು ಕೊಡಾಕತ್ತಾರ, ಮತ್ತೆ ಮುಂದೆ ಎಲ್ಲಾರ ಹೋದಲೆ ಯಾರು ಕೊಡ್ಬೇಕು ನನಗೆ? ಎಲ್ಲಾರ ಕೆಲಸ ಮಾಡ್ಬೇಕಂದ್ರೆ ಒಂದ್ ದಿನಕ್ಕೆ ಯಾರು ಕೆಲಸ ಕೊಡ್ತಾರೋ? ಏನು ಮಾಡ್ಲಪ್ಪ ದೇವ್ರೇ, ನೀನ ದಾರಿ ತೋರ್ಸಿ ಹೆಂಗಾರ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಎಲ್ಲರೂ ಚಲೋ ಅದರಿ ಅಂತ ಅಂದ್ಕೊಂಡಿನಿ. ನಾವು ಇವತ್ತು ನೋಡ್ರಿ ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಬೆಳಗ್ಗೆ ಜಲ್ದಿ ಎದ್ದು ಆಮೇಲೆ ಎಲ್ಲ ಪೂಜೆ ಎಲ್ಲ ಬಂಡಿ ಒರೆಸೋದು ಬಂತು, ಪ್ರತಿಯೊಂದೂ ಎಲ್ಲ ಮಾಡಿಕೊಂಡು ಇವಾಗ ಎಷ್ಟಾಗೈತಪ್ಪ ಟೈಮ್ ಅಂತಂದ್ರೆ 2:30 ಆಗೈತೆ ನೋಡ್ರಿ. ಇವಾಗ ವಿಡಿಯೋ ಮಾಡಕತ್ತನು ಅಂದರೆ ಏನಾಯಿತು ಅಂತಂದ್ರೆ ಎಲ್ಲ ಪೂಜೆ ಮಾಡಬೇಕು. ಇವತ್ತು ಗುರುವಾರ, ಮತ್ತು ಗುರುವಾರ ನಾನು ರಾಯರ ಪೂಜೆ ಮಾಡ್ತೇನೆ. ಹಾಗಾಗಿ ಇವತ್ತು ರಾಯರ ಪೂಜೆ ಮಾಡಿಕೊಂಡು ಸಾಯಿಬಾಬನ ದರ್ಶನ ಮಾಡಿಕೊಂಡು ಎಲ್ಲನೂ ಇವತ್ತು ಮುಗಿಸಿ ಇವತ್ತು ಅಡುಗೆ ಎಲ್ಲ ಮಾಡಿಕೊಂಡು ಆಮೇಲೆ ಇವತ್ತು ಭೀಮ ಅಮಾವಾಸ್ಯೆ ಆಗಿರೋದ್ರಿಂದ ಗಂಡನ ಪೂಜೆ ಮಾಡಿ <laughs> ಅವ್ರ ಕಡೆಯಿಂದ ಆಶೀರ್ವಾದ ತೊಗೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಕೂಡ ಬಂದ್ವಿ. ಸೊ ಹಾಗಾಗಿ ಲೇಟ್ ಆಯಿತು. ಅವರು ಇವಾಗ ಡ್ಯೂಟಿಗೆ ಹೋದ್ಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಎಲ್ಲರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ನೀವು ನಿಮ್ಮ ಮನೆಯವರು ಎಲ್ಲರೂ ಚೆನ್ನಾಗಿರಿ ಅಂತ ಕೇಳ್ತಾ, ನಿಮ್ಮ ಫ್ಯಾಮಿಲಿಗೆಲ್ಲ ಒಳ್ಳೇದಾಗಲಿ, ಹಾಗೆ ನಮಗೂ ಕೂಡ ಒಳ್ಳೇದಾಗಲಿ, ಇನ್ನೂ ಜಾಸ್ತಿ ವ್ಯೂಸ್ ಬರಲಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಜಾಸ್ತಿ ವ್ಯೂಸ್ ಬರಲಿ. ಹಾಗೆ ತಾಯಿಲ್ಲದ ತವರೂರು ಕೂಡ ನೋಡಿ, RN cartoon Raichur ಚಾನಲಲ್ಲಿದೆ. ಸೊ ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿಂದ ಎಲ್ಲರಿಗೂ ಒಳ್ಳೇದಾಗಲಿ, ನನಗೂ ಕೂಡ ಒಳ್ಳೇದಾಗಲಿ ಅಂತ ನೀವು ಕೇಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಕುಂದ್ರವ್ವ, ಯಾಕೆ ನಿಂತದಿ? ಇಲ್ಲಿ ಬಾ ಕುಂದ್ರು. ಅನ್ನ ಸಾರ ತೊಗೊಂಬಂದನು, ಹೊಟ್ಟೆ ತುಂಬ ಉಣ್ಣ. ಅಲ್ಲವ್ವ, ಹೊಟ್ಟಿಲಿ ಅದಿ ಇಂಥ ಯಾವ ಊರಿಂದ ಬಂದಿ ನೀನು? ಅಲ್ಲಿ ಬಂದು ಬಿದ್ದು ಬಿಟ್ಟಿದಿ ತಲೆ ತಿರುಗಿ. ಒಬ್ಬಾಕಿ ಯಾಕೆ ಬಂದಿ? ಯಾರನ್ನಾರ ಕರ್ಕೊಂಬರ್ಬೇಕಿಲ್ಲ ಜೊತೆಗೆ? ಅಲ್ಲವ್ವ, ಯಾವ ಊರು ನಿಂದು? ಒಬ್ಬಾಕೆ ಬಂದೇನ? ಅಲ್ಲ, ಒಬ್ಬಾಕೆ ಯಾಕೆ ಬಂದಿದಿ? ಹೊಟ್ಟಿಲೆ ಬೇರೆ ಇದಿ, ಒಬ್ಬಾಕೆ ಯಾಕೆ ಬಂದಿ? ಗೊತ್ತಾಗಂಗಿಲ್ಲ ನಿನಗೆ? ನೋಡು, ಹಂಗೆ ತಲೆ ತಿರುಗಿ ಬಿದ್ದು ಬಿಟ್ಟಿದ್ದಿ. ನಾನೇನಾರ ನೋಡ್ತಿದ್ರ ಏನಾರ ಆಗಿದ್ರಿ ಏನು ಗತಿ ಹೇಳು? ಹಾಂ.
ಅಯ್ಯೋ ಅಕ್ಕ, ನಿಂಗ ಪುಣ್ಯ ಹತ್ಲಿ. ಹೊಟ್ಟೆ ಭಾಳ ಹಸುವಾಗಿತ್ತು. ಅದನ್ನ ಅರ್ಥ ಮಾಡ್ಕೊಂಡೆ ನೀವು ನನಗೆ ಅನ್ನ ಸಾರ ಕೊಟ್ಟರೆ ತಿನ್ನಾಕ. ಆ ದೇವ್ರು ನಿಮಗೆ ಒಳ್ಳೇದು ಮಾಡಲಿ, ನಿಮ್ಮ ಮನೆ ಯಾವಾಗಲೂ ಹಿಂಗ ಬೆಳೀಲಿ ಅಂತ ಕೇಳ್ಕೊತಾನ. ನನಗೆ ಹೊಟ್ಟೆ ಆಗ ಕೂಸೈತು, ಎಲ್ಲಿ ಏನಾಗುತ್ತೋ ಅಂತ ಭಯ ಆಗತ್ತಿತ್ತು. ಅದು ಅಕ್ಕ, ಏನಾತಂದ್ರೆ ನನ್ನ ಗಂಡನ ಹುಡ್ಕೊಂತ ಬಂದಿದ್ನಿ. ನನ್ನ ಗಂಡ ಎಲ್ಲಿ ಹೋಗಾನೋ ಗೊತ್ತಿಲ್ಲ. ಇವತ್ತಿಗೆ 2 ದಿನ ಆಯ್ತು, ಅವನು ಹುಡುಕಾಕತ್ತಾನೆ, ಎಲ್ಲೂ ಸಿಗವಲ್ಲ ಅಕ್ಕ. ಅದಕ್ಕೆ ನಾನು ಅವನ ಹುಡುಕೊಂತ ಬಂದ್ಬಿಟ್ಟೆನ. ಹಂಗೆ ಬರ್ತಾ ಬರ್ತಾ ನನಗೆ ನನ್ನ ಜೊತೆ ಇನ್ನೊಬ್ರು ಬಂದಿದ್ರು, ಪೂಜಾ ಅತ್ತೆ. ಟ್ರೈನ್ ಹತ್ತು ಟೈಮ್ದಾಗ ಈಕೆ ಎಲ್ಲೆಲ್ಲಿ ಕರ್ಕೊಂಡು ಅಡ್ಡಾಡ್ತಾಳಂತೇನೆ, ಕೈ ತಪ್ಪಿಸಿ ಕೈ ಕೊಟ್ಟು ಹೋಗ್ಬಿಟ್ರಕ್ಕ.
ಯವ್ವ, ಈಗಿನ ಕಾಲದಾಗ ಯಾರನ್ನೂ ನಂಬಾರ್ದ. ಯಾಕಂದ್ರೆ ನಮ್ಮನ್ನ ನಾವು ನಂಬಕ್ಕಾಗಂಗಿಲ್ಲ, ನಮ್ಮ ನಿರಳ ನಮ್ಮ ಜೊತೆಗಿರೋದು ಅಷ್ಟೇ. ನೋಡು, ಗಂಡನೂ ಬಿಟ್ಟು ಹೋಗಿದ್ದಾನಿಗ ನಿನ್ನ. ಆಮೇಲೆ ಬೇರೆ ಯಾರು ನಿನ್ನಂತೆಕ ಬರ್ತಾನಂತಂದ್ರೂ ಆ ದೇವರು ಬಿಡ್ಲಿಲ್ಲ. ಯಾಕಂದ್ರೆ ನೋಡಿ, ಕಾಕ್ಯಾಗೆ ಬಂದ್ರೂ ದೇವ್ರು ನೀನು ಒಬ್ಬಾಕೆ ಹಿಂಗೆ ಕಷ್ಟ ಅನುಭವಿಸ್ಬೇಕಂತ ನೀನು ಹಣೆ ಬರ್ದಾಗ ಬರ್ತೈತಿ. ನೋಡಿ, ಈಗ ನಾವು ಯಾರು ನಂಬಿದ್ರು ನಮ್ಮ ಜೊತೆಗೆ ಯಾರು ಬರಂಗಿಲ್ಲ. ಗಂಡನ ಬಿಟ್ಟು ಹೋದ್ಮೇಲೆ ಯಾರು ಬರ್ತಾರೆ ಹೇಳು? ಅವ್ನು ಹುಡ್ಕೊಂಡು ನೀ ಹೊಂಟಿದಿ, ನೀನು ನಿನ್ನ ಮಗು ಇಬ್ಬರ ಹೋಗ್ಬೇಕು. ಅದನ್ನ ಬಿಟ್ರೆ ಯಾರು ಬರಂಗಿಲ್ಲ. ನೋಡುವ, ನೀನು ಇವತ್ತ ಇಲ್ಲೇ ಇರು, ನಿನಗೆ ಭಾಳ ಸುಸ್ತಾದಂಗೈತಿ. ನಾನು ಮನ್ಯಾಗ ನನ್ನ ಮಗಳ ಇಬ್ಬರೇ ಇರ್ತೇವ, ಇಲ್ಲಿ ಯಾರೂ ಇಲ್ಲ. ಹಾಂ, ನೀ ಏನು ಚಿಂತೆ ಮಾಡಬೇಡ, ಆರಾಮಾಗಿರ. ಹಾಂ, ಏನಾರ ಬೇಕಿದ್ರ ಕೇಳ. ಹಾಂ, ಇವತ್ತೊಂದಿನ ಇಲ್ಲೇ ಇರ. ಭಾಳ ನೋಡಿ ಹೆಂಗಾಗಿದ್ದಿದ, ಅದಕ್ಕೆ ಇಲ್ಲೇ ಇರ. ನಾನು ನಿಮ್ಮ ಅಕ್ಕ ಅನ್ಕೋ. ಹಾಂ, ನಾನು ನಿಮ್ದು ಅಕ್ಕ ಅನ್ಕೊಂಡ್ ಕಾಸ ಇಲ್ಲೇ ಇರ. ನಿಮ್ಮ ತವ್ರ ಮನೆ ಆಗಿದ್ರೆ ಹೋಗಿದ್ದೆ ಇಲ್ಲ, ಅಲ್ಲಿ ಇರ್ತಿದ್ದೆ ಇಲ್ಲ, ಹಂಗ ಅನ್ಕೊಂಡ ಇಲ್ಲಿರ ಏನೇವ.
ನೀವೆಷ್ಟು ಒಳ್ಳೆಯವರು, ನೀವೆಷ್ಟು ಒಳ್ಳೆಯವರು. ನಿಮ್ಮಂಥವ್ರು ಈ ಜಗತ್ನಾಗೂ ಅದಾರೇನ? ಅವ್ರು ನಂಬಿ ಅವ್ರನ್ನ ಜೊತೆಗೆ ಕರ್ಕೊಂಡು ಬರತ್ತಿದ್ನಿ. ಆದರೂ ಅವರ ನಡು ದಾರ್ಯಾಗ ನನ್ನ ಕೈ ಕೊಟ್ಟ ಹೋಗ್ಬಿಟ್ರು. ಈ ಕಡೆ ಗಂಡ ಇನ್ನೊಬ್ಬಕಿನ ಇಟ್ಕೊಂಡ ನನಗೆ ಮೋಸ ಮಾಡತಾನ. ದೇವರು ನನಗೆ ಎಷ್ಟು ಕಷ್ಟ ಕೊಡತಾನಂದ್ರೆ ಭಾಳ ಕಷ್ಟ ಕೊಡಕತ್ತಾನ. ಆದ್ರೆ ನೀವು ದೇವ್ರಂಗೆ ಸಿಕ್ಕ ನನಗೆ ಉಣ್ಣಾಕ ಹಸು ನಿಗಸಾತರಿ, ಊಟ ಕೊಟ್ಟರೆ. ಈ ಕಣ್ಣೀರಿಗೆ ಎಷ್ಟು ಕಣ್ಣೀರು ಹಾಕಿದ್ರು ನನಗೆ ಸಾಕಾಗವಲ್ದು, ಮನಸ್ಸಿಗೆ ನೆಮ್ಮದಿ ಸಿಗವಲ್ದಕ್ಕ.
ಏ ಹುಚ್ಚಿ, ಊಟ ಮಾಡೋ ಮುಂದ ಕಣ್ಣೀರು ಹಾಕ್ಬಾರ್ದ, ಸುಮ್ಮ ಊಟ ಮಾಡ. ಹಾ, ನಾ ಅದನ್ನ ತಗೋ ನಿನಗೆ ಅಕ್ಕ ಅಂತೇಳಿ ನಾನ ಬರ್ತೀನಿವ, ನಾನು ನನ್ನ ಮಗಳ ಅಷ್ಟೇ ಇರ್ತವ. ಮತ್ತೀಗ ಆಕಿನ ಒಬ್ಬಾಕಿನ ಬಿಟ್ಟ ನನಗೆ ಬರಾಕ ಆಗಂಗಿಲ್ಲ. ಅದಕ್ಕಾಗಿ ನೀನ ಹೋಗಿ ಇಲ್ಲೇ ಸುತ್ತಮುತ್ತ ನೋಡ, ಇದ್ರೂ ಇರ್ಬೋದು. ಆಕಿ ಹೆಸರು ಏನಂದಿ? ನಿನ್ ಗಂಡ ಇಟ್ಕೊಂಡ ಆಕಿ ಹೆಸರ ಯಾವ ಊರು ಅವ್ರದ್ದು?
ಆಕೆ ಹೆಸರ ರಾಜೇಶ್ವರಿ ಅಂತ ಹೇಳ್ರಿ. ಆಕಿದು ಗಂಡ ಮನೆ ಅಲ್ಲೇ, ನಾನು ದೂರನ. ಆದ್ರ ತವ್ರ ಮನೆ ಯಾವುದೋ ಗೊತ್ತಿಲ್ಲ. ಆಕೆ ಅವ ಎಲ್ಲಿ ಹೋಗ್ಯಾರ ಅನ್ನೋದು ಗೊತ್ತಿಲ್ಲ. ಅವ ಒಬ್ಬ ಹೋಗ್ಯಾನು, ಆಕೆ ಜೊತೆ ಹೋಗ್ಯಾನು ಅನ್ನೋದು ನನಗೆ ಗೊತ್ತಿಲ್ಲ. ಆದ್ರ ದೇವರು ನನಗೆ ಉತ್ತರ ದಿಕ್ಕಿಗೆ ಹೋಗಂತ ಹೇಳಿದ್ರು. ಅದಕ್ಕಾಗಿ ನಾನು ಹಂಗೆ ಹೊರಟಿದ್ನಿ. ಆದ್ರೆ ದೇವ್ರು ಯಾಕಡೆ ನಡೆಸ್ತಾನ ಆ ಕಡೆ ನಡೆಯಕತ್ತಿದ್ನಿ. ಜೊತೆಗೆ ಯಾರಾದರೂ ಇರ್ತಾರೇನೋ ಅನ್ಕೊನಿ. ಆದ್ರೆ ಅವರು ನಡೆದಾರಿಗೆ ಕೈ ಕೊಟ್ಟು, ಟ್ರೈನ್ ಹತ್ಬೇಕಾರೆ ಕೈ ಕೊಟ್ಟು ಹೋಗ್ಬಿಟ್ರು. ಆದ್ರೆ ನಾನು ವಾಪಸ್ ಹೋಗಕ್ಕೆ ಆಗಂಗಿಲ್ಲ. ಯಾಕಂದ್ರೆ ಅವ್ರು ನನ್ನ ಗಂಡ, ನಾನು ಅವ್ರನ್ನ ಹುಡುಕ್ಲೇಬೇಕು. ಅವರಿಲ್ಲ ಅಂದ್ರೆ ನನ್ನ ಜೀವನದಾಗ ಏನೂ ಇಲ್ಲ. ಅವ್ರು ಎಷ್ಟೇ ಕಷ್ಟ ಕೊಡಲಿ, ಹೊಡಿಲಿ, ಬಡಿಲಿ, ನನ್ನ ಕೂಡ ಹಾಕ್ಲಿ, ಇನ್ನೊಬ್ಬಾಕಿನ ಇಟ್ಕೊಲಿ, ಆದರೂ ನನಗೆ ನನ್ನ ಗಂಡ ಬೇಕು ಅಕ್ಕ. ಯಾಕಂದ್ರೆ ತಂದೆ ತಾಯಿನೂ ಇಲ್ಲ, ಅಣ್ಣ ಅತ್ತಿಗೆ ಅದಾರ. ಅವ್ರು ನೋಡ್ಕೊಂಡು ನಾನು ಜೀವನ ಮಾಡ್ತೇನೆ ಅಂತಂದ್ರೆ ಆಗಂಗಿಲ್ಲ. ಹೊಟ್ಟೆಯಾಗ ಮಗು ಐತಿ, ನಾಳೆ ಅದಕ್ಕೆ ನನ್ನ ಅಪ್ಪ ಅಂತ ಕೇರಿ ಯಾರು ನಾನು ತೋರಿಸ್ಬೇಕು? ಅದಕ್ಕೆ ಅವ್ರು ಹೆಂಗಾರ ಇರಲಿ, ಕುಡ್ಕಾನೋ ಕುಂಟಾನೋ ಇನ್ನೊಬ್ಬಾಕಿನ ಇಟ್ಕೊಂಡಾನೋ ಪರವಾಗಿಲ್ಲ, ಅವನ ಜೊತೆ ಜೀವನ ಮಾಡ್ಬೇಕಂತ ಅನ್ಕೊಂಡ್ಬಿಟ್ಟನ. ಅವನ್ಗೆ ಅದನ್ನ ಹೇಳಿ ಕರ್ಕೊಂಬರ್ಬೇಕಂತನ ಹೊಂಟೇನ. ಏನು ಮಾಡೋದಿನ, ಆಕೆ ಜೊತೆನೇ ಇರು, ನನ್ನ ಜೊತೆನೇ ಇರು, ಆರ ಚಂದಾಗ ಇರು ಅಂತ ಕೆಲಸ ನನ್ನ ಜೊತೆ ನಗ್ನಗ್ತಾ ಇರು ಅಂತ ಹೇಳಿ ಕರ್ಕೊಂಡು ಬಂದ್ರತಂತೇಳಿ ಹೊಂಟೇನು.
ಅಯ್ಯೋ ಯವ್ವ, ನಿನ್ನಂತ ಹೆಂಡತಿ ಯಾರಿಗೆ ಸಿಗ್ತಾಳ ಯವ್ವ? ಅಲ್ಲ, ನೀನೇ ಸಲ್ಗಿ ಕೊಟ್ರ ಮತ್ತೆ ನಿನ್ನ ಗಂಡ ಮತ್ತೆ ಇನ್ನೊಬ್ಬಾಕಿ ನೋಡ್ದ ಬಿಡ್ತಾನೇನ? ಅಲ್ಲಿ ನಿನಗೇನು ಕಡಿಮೆ ಆಗೈತೆ ನಿನ್ನ ಗಂಡ ಇನ್ನೊಬ್ಬಾಕಿ ನೋಡ್ಕೊಂಡ? ನೋಡಾಕ ತೆಂಬಿಟ್ಟು ತೆಂಬಿಟ್ಟು ಉಂಡೆ ಆಗಿದಿ. ಹಾ, ಹಂಗ ಕೈ ತೊಳ್ಕೊಂಡ್ ಮುಟ್ಬೇಕು ನೀನು, ಹಂಗದಿ. ಅಂತದ್ರಾಗ ಅವ ಯಾಕೆ ಇನ್ನೊಬ್ಬಾಕಿ ನೋಡ್ದ?
ಹೌದಕ್ಕ, ಚಂದ ಅದನ. ಆದ್ರೆ ಏನು ಮಾಡೋದು, ಚಂದ ಜಾವಿ ತಗೊಂಡ ಆ ದೇವ್ರ ನನಗೆಲ್ಲನೂ ಕಾಡಿಸಿ ಕಾಡಿಸಿ ಕೊಡಕತ್ತಾನ. ಮಕ್ಕಳನ್ನು 2 ವರ್ಷ ಕೊಟ್ಟೇ ಇರಲಿಲ್ಲ, 2 ವರ್ಷ ಆದ್ಮೇಲೆ ಈಗ ಕೊಟ್ಟಾನ. ಅದನ್ನೂ ಎಲ್ಲ ದೇವ್ರಿಗೇನು ಬೇಡ್ಕೊಂಡು ಹರಕೆ ಹೊತ್ತು ಆಗತ್ತಿರೋ ಮಗು ಇದು. ಇದ್ರ ಮ್ಯಾಗ ಜೀವನ ಇಟ್ಕೊಂಡನ. ಅಂಥದ್ರಾಗ ಅದಕ್ಕೆ ಏನಾರ ಆದ್ರೆ ನಾನು ಏನು ಮಾಡಲಿ? ಹೊಡೆದು ಬಡ್ದು ಮಾಡ್ತಾನಂತ ಇನ್ನ. ಅದಕ್ಕೆ ಹೋದ್ರೆ ಹೋಗುವಲ್ಲ ಅಂತೇಳಿ ಹೇಳಿ ಕ್ಯಾಸ್ ಕರ್ಕೊಂಬಂದ್ರತಂತೇಳಿ ಹೊಂಟನಕ್ಕ. ನನಗೆ ಹೊಟ್ಟೆ ತುಂಬ ಊಟ ಕೊಟ್ರಿ, ಅದಕ್ಕೆ ನಿಮ್ಮ ಋಣ ನನ್ನ ಮ್ಯಾಲೆ ಯಾವಾಗ ಬರ್ತೈತಿ. ಆದ್ರೆ ನನಗೆ ಇವತ್ತು ಇಲ್ಲಿರಕ್ಕೆ ಆಗಂಗಿಲ್ಲಕ್ಕ, ನಾನು ಹೋಗ್ಲೇಬೇಕು.
ಅಲ್ಲ ಹುಚ್ಚಿ, ಕತ್ಲಾಯ್ತು, ಎಲ್ಲಿ ಹೋಗ್ತಿದಿ? ಇವತ್ತ ಇಲ್ಲೇ ಇರು, ನಾಳೆ ಹೋಗುವಂತೆ. ಯಾಕಂದ್ರ ಈಗ ನೀನು ಹೊಂಟ್ಬಿಟ್ಟೆ ಅಂದ್ರ ನೋಡಿ, ಇಂಥ ಕತ್ತಲಾಗ ಇಲ್ಲಿ ಮೊದ್ಲ ಚಿರತಿ ಅದು ಸಿಂಹ ಅಂಥವೆಲ್ಲ ಆನಿ ಗೀನಿ ಬರ್ತಾವ, ಕಾಡು ಪ್ರಾಣಿಗಳು, ಹಾವು ನರಿ ಇವೆಲ್ಲ ಭಾಳ ಅದಾವ ಈ ಕಡೆ. ಹಾಂ, ಇದು ಹಳ್ಳಿ ಇದ್ರು ಆ ಕಡೆ ಗುಡ್ಡ ಕಾಡ ಐತ್ ನೋಡಲ್ಲಿ. ಅದಕ್ಕಾಗಿ ಇಲ್ಲಿ ರಾತ್ರಿ ಟೈಮ್ ಯಾರು ಹೊರಗೆ ಹೋಗಂಗಿಲ್ಲ. ಇನ್ನು ನೀವು ಹೋದ್ರೆ ಸುಮ್ಮನೆ ಬಿಡ್ತಾವ ನಾವು. ಅದಕ್ಕೆ ಇವತ್ತ ಇಲ್ಲೇ ಇರು, ಬೆಳಗ ಮುಂಜೆ ಅಂದ್ರೆ ಹೋಗುವಂತೆ. ಹಿಂಗೆ ಅಲ್ಲಿಂದ ಅಲ್ಲಿ ಬಸ್ ಬರ್ತೈತಿ, ಆ ಕಡೆ ಹತ್ತಿದ್ರೆ ಇನ್ನೊಂದು ಊರು ಬರ್ತೈತಿ. ಅಲ್ಲಿ ಹೋಗಿ ಬೇಕಿದ್ರೆ ನಿನ್ನ ಗಂಡನ ಹುಡ್ಕುವಂತೆ. ಈ ಊರ್ದಾಗ ಇದ್ದಂಗಿಲ್ಲ ಅಂತ ಅನ್ಸತ್ತೆ ನಿನ್ನ ಗಂಡಲ್ಲ.
ಏನೋ ಅಕ್ಕ, ಅರ್ಧ ಊರೆಲ್ಲ ಅಡ್ಡಾಡಿನಿ, ಎಲ್ಲೂ ಕಾಣಿಸ್ಲಿಲ್ಲ. ಇನ್ನು ಅಲ್ಲಿ ಪಕ್ಕದಾಗ ಊರು ಒಂದು ಐತೆ ಅಂತ ಅಂದ್ರು ಒಬ್ಬ ಅಜ್ಜಿ. ಅದಕ್ಕೆ ಅಲ್ಲಾರ ಹೋಗಿ ನೋಡ್ಬೇಕಂತ ಅನ್ಕೊಂಡ ಹೊಂಟಿದ್ನಿ. ಹಸು ತಡೆಯೋಕ್ಕಾಗದ ತಲೆ ತಿರುಗಿ ಬಿದ್ದು ಬಿಟ್ನಿ. ಈ ಕಡೆ ಕುಡಿಯಾಕ ನೀರು ಇಲ್ಲ, ಈ ಕಡೆ ಊಟ ಇಲ್ಲ ಅಂದ್ರೆ ನನ್ನ ಕೂಸು ಹೆಂಗಿರ್ತತಿ? ನಾನು ತಿಂದರೂ ಪರವಾಗಿಲ್ಲ, ಈಗ ಅದಕ್ಕಾದ್ರೂ ಬೇಕಲ್ಲಕ್ಕ. ಅದಕ್ಕಾಗಿ ನನ್ನ ಇಲ್ಲಿ ಇದ್ದಂಗಿಲ್ಲ ಅವರು. ಅದಕ್ಕೆ ಅಷ್ಟ ಮಾಡ್ತೇನಕ್ಕ, ಇವತ್ತೊಂದಿನ ಇಲ್ಲೇ ಉಳ್ಕೋತೇನೆ. ಮತ್ತು ನಿನ್ನ ಪ್ರಾಣಿ ಗೀನಿ ಅದಾವನ್ನತ್ತಿದಿ, ಮತ್ತು ಸುಮ್ಮನೆ ಹೋಗಿ ತೊಂದ್ರೆ ಯಾಕೆ ತಗೊಳ್ಳೋದು? ಅದಕ್ಕಾಗಿ ಇವತ್ತು ಇಲ್ಲೇ ಉಳ್ಕೋತೇನೆ ನಿಮ್ಮ ಮನ್ಯಾಗ. ಬೆಳಗನ್ ಮುಂಜೆ ನಾನು ಹೋಗ್ತೇನಕ್ಕ.
ನಾನು ಅದನ್ನ ಹೇಳಿದ ಮತ್ತ ಅಷ್ಟ ಮಾಡ. ಯಾಕಂದ್ರ ಇಲ್ಲಿ ಕಾಡು ಪ್ರಾಣಿಗಳು ಅದಾವು, ಆ ಕಡೆ ಕಾಡು ಐತಿ, ಆ ಕಡೆ ಗುಡ್ಡ ಮತ್ತು ಹೊಲಗಳು ಇವೆಲ್ಲ ಅದಾವಲ್ಲಿ ಸುತ್ತಮುತ್ತ. ಅದಕ್ಕಾಗಿ ನಿಂಗೆ ಹೇಳೋದು ನಾನು. ಯಾಕಂದ್ರ ನೀನು ಬಸ್ರದಿ, ಇಲ್ಲ ಅಂದಿದ್ರೆ ನಾನು ಹೋಗ್ಬಾರ್ಬೇಡ ಅಂತ ಅಂತಿದ್ನಿ. ಹೊಟ್ಯಾಗ ಸಣ್ಣ ಕೂಸೈತಿ, ಅದ್ರ ಮ್ಯಾಗ ಅಷ್ಟು ಆಸೆಗಳನ್ನ ಇಟ್ಕೊಂಡಿದಿ. ಅದ್ರ ಸಲುವಾಗಿ ನಿನ್ನ ಗಂಡ ಇನ್ನೊಬ್ಬಾಗೆ ಇಟ್ಕೊಂಡ್ರು ಪರವಾಗಿಲ್ಲ ಅಂತ ಕೇಸ ಅನ್ನಾಕತ್ತಿದಿ. ಅಂತಾದ್ರಾಗ ನೀನು ಅದನ್ನ ಕಳ್ಕೊಬಾರ್ದಲ್ಲ, ಅದಕ್ಕಾಗಿ ಹೇಳತ್ತಿರೋದು. ಇವತ್ತೊಂದಿನ ಇಲ್ಲೇ ಉಳಿ, ನಾಳೆ ಹೋಗುವಂತೆ ಬಾ. ಅಲ್ಲೇ ರೂಮ್ ಐತಿ, ಅಲ್ಲೇ ಮಕ್ಕುವಂತೆ.
ಅಯ್ಯೋ ಅಕ್ಕ, ಪರವಾಗಿಲ್ಲ, ನಾನು ಇಲ್ಲೇ ಮಕ್ಕೋತೇನೆ. ನಿಮ್ಗೆ ಯಾಕೆ ಎಷ್ಟು ತೊಂದರೆ ಕೊಡಲಿ? ನನಗೆ ನೀವು ಉಣ್ಣಾಕ ಊಟ ಕೊಟ್ಟರಿ, ಆಮೇಲೆ ಇಲ್ಲಿ ಮಲ್ಕೊಳಕ ಜಾಗ ಕೊಟ್ಟರಿ. ಅಂಥದ್ರಾಗ ರೂಮ್ ಗೀಮ್ ಕೇಳ್ತೇನೆ ನಾನು? ಬ್ಯಾಡಕ್ಕ, ನಾನು ಇಲ್ಲೇ ಹಾಲ್ನ್ಯಾಗ ನೆಲಕ ಮಕ್ಕೋತೇನೆ. ನನಗೆ ನೆಲದ ಮೇಲೆ ಮಕ್ಕೊಂದು ರೂಢ ಐತಿ. ನನ್ನ ಗಂಡರ ಏನು ನನ್ನ ರೂಮ್ನ್ಯಾಗ ಕುಡ್ದಕ್ಕಿದ್ರ ಏನು ಹಾಸಿಗೆ ಕೊಡ್ತಿದ್ನಾಕ? ಇಲ್ಲಕ್ಕ, ನೆಲದ ಮೇಲೆ ಮಕ್ಕೋತಿದ್ನಿ. ಅದಕ್ಕೆ ನನಗೆ ರೂಢ ಆಗ್ಬಿಟ್ಟತಕ್ಕ, ನಾನು ಇಲ್ಲೇ ಮಕ್ಕೋತೇನು. ನೀವು ಮಕ್ಕೊಳಕ್ಕೆ ಜಾಗ ಕೊಟ್ಟರಲ್ಲ, ನಂಗೆ ಅಷ್ಟೇ ಸಾಕು.
ಅಯ್ಯ ನೀನು ಹುಚ್ಚಿ, ಅದೇಂಗೆ ಅಕ್ಕತ್ತಿದಿ? ಅಕ್ಕ ಅಕ್ಕ ಅಂತಿದಿ. ಏನು ಅಕ್ಕ ಅಂದಕ್ಕ ಸುಮ್ಮನೆ ಹಂಗ ಮಾತಿಗೆ ಅಕ್ಕ ಅನ್ಸ್ಕೊಳತೇನ ಅನ್ಸ್ಕೊಳತಂತ ಅನ್ಕೊಂಡ್ಬಿಟ್ಟೇನ? ನೀ ಮಾತಿಗೆ ಅಕ್ಕ ಅನ್ನತೀಯೋ? ನೋಡು, ಒಂದು ಹುಡುಗಿ ಕಷ್ಟದಾಗ ಅದಾಳಂದ್ರ ಒಂದು ಹೆಣ್ಣು ಒಂದು ಹೆಣ್ಣಿನ ಕಷ್ಟನ ಅರ್ಥ ಮಾಡ್ಕೋಬೇಕು. ಕಷ್ಟನ ಅರ್ಥ ಮಾಡ್ಕೋದ್ಮೇಲೆ ಒಂದು ಹೆಣ್ಣು ಇನ್ನೊಂದು ಹೆಣ್ಣಿಗೆ ಕಷ್ಟ ಅರ್ಥ ಮಾಡ್ಕೋದ್ರ ಹೆಣ್ಣೆ ಹುಟ್ಟಿ ಏನು ಪ್ರಯೋಜನ ಹೇಳು? ನಡಿ ಒಳಗ ಆರಾಮ್ ಮಕ್ಕೋ ನಡಿ. ಇಲ್ಲಿ ನನ್ನ ಮಗಳು ಬರ್ತಾಳು, ಮೂರು ಜನ ಸೇರಿ ಅಲ್ಲೇ ಮಕ್ಕೋನಂತ ನಡಿ. ನಿನಗೆ ತವ್ರ ಮನಿ ಇಲ್ಲ ಅಂತ ಅನ್ಸ್ಕೋಬೇಡ ನೀನ. ನಾನು ಅದ ನಿನಗ. ಇನ್ನು ಮುಂದೆ ನಾನ ನಿನ್ನ ಅಕ್ಕ ಅನ್ಕೋ ನೀನು. ಯಾವ ಊರ ನಿಂದು? ನಾನು ಒಂದ್ಸರಿ ನಿನ್ನ ಗಂಡ ಮನೆಗೆ ಬಂದು ನಿನ್ನ ಗಂಡನ ಜೊತೆ ಮಾತಾಡ್ತೇನೆ ನಾನು. ಯಾಕೆ ಅಕ್ಕ ಅದನು, ಇಲ್ಲಿ ಕರ್ಕೊಂಡ್ ಬಾ ಅವ್ನು, ಇಲ್ಲಿ ಕರ್ಕೊಂಡ್ ಬಾ. ಇಲ್ಲಿ ಕರ್ಕೊಂಡ್ ಬಂದ್ಮೇಲೆ ಅವ್ನು ಚಂದಾಗ ಬುದ್ಧಿ ಕಲಿಸ್ತಾನೆ ನಾನು. ಏನೇವ ಕಣ್ಣೀರು ಹಾಕ್ಬೇಡ, ಕಣ್ಣೀರು ಒರೆಸ್ಕೋ.
ನಿಮ್ಮ ಮಾತು ಕೇಳಿ ನಂಗೆ ಎಷ್ಟು ಖುಷಿ ಆಗತ್ತದ ಗೊತ್ತನಕ್ಕ. ನನಗೆ ಸ್ವಂತ ಅಕ್ಕ ಅದ, ಅಕ್ಕ ಇದ್ದಿದ್ರೆ ಹಿಂಗೆ ಇರ್ತಿದ್ಲೋ ಏನೋ. ಆದ್ರೆ ದೇವ್ರು ನನಗೆ ಅಕ್ಕನೂ ಕೊಡಲಿಲ್ಲ, ತಂಗಿನೂ ಕೊಡಲಿಲ್ಲ, ಯಾರನ್ನೂ ಕೊಡಲಿಲ್ಲ. ಅಣ್ಣ ಅಂತ ಒಬ್ಬನ ಕೊಟ್ಟ, ಅವಂಗ ಹೆಂಡತಿ ಬಂದ್ಲು. ಹೆಂಡತಿ ಮಾತು ಕೇಳ್ಕೊಂಡ ನಮ್ಮನ್ನ ಮನೆಗೆ ಸತಕ್ಕೆ ಸೇರ್ಸಂಗಿಲ್ಲ. ಅದಕ್ಕಾಗಿ ನಾನು ಅಲ್ಲಿಗೆ ಹೋಗಂಗೂ ಇಲ್ಲ. ಅವ್ವ ಇರೋ ಮಠ ಹೋಗ್ತಿದ್ನಿ, ಅವ್ವ ಇಲ್ಲದ ಕಾಲಕ್ಕೆ ಅಲ್ಲಿ ಹೆಂಗೆ ಹೋಗ್ಲಿ? ಅದಕ್ಕೆ ಹೋಗಕ್ಕೆ ಮನ್ಸಿಲ್ಲ, ಹೋಗೋವಲ್ನೇ ಅಕ್ಕ ನಾನು. ಈಗ ನೀವು ಸಿಕ್ಕರಿ, ನೀವ ಏನು ಮುಂದೆ ನನ್ನ ಅಕ್ಕ ಅಂತ ಅನ್ಕೊಂಡ್ಬಿಡ್ತೇನಕ್ಕ.
ನನಗೂ ಅಷ್ಟವ, ತಂಗಿ ಇಲ್ಲ, ತಮ್ಮ ಇಲ್ಲ, ಅಕ್ಕ ಇಲ್ಲ, ಅಣ್ಣ ಇಲ್ಲ, ಯಾರೂ ಇಲ್ಲ, ಒಬ್ಬಾಕೆನ. ನನ್ನ ಗಂಡ ಇದ್ರಾಗಿರ್ತಾನವ, ಕೆಲ್ಸಕ್ಕೆ ಹೋಗಿರ್ತಾನ. ಅವನು ವಾಚ್ಮನ್ ಕೆಲಸ ಮಾಡ್ತಾನ, ನೈಟ್ ಡ್ಯೂಟಿ ಮಾಡ್ತಾನ, ಬೆಳಗಿನ ಜಾವ ಬರ್ತಾನ. ನೀ ನೋಡಿದ್ರೆ ಈಗ ಬಂದಿಲ್ಲ, ಅದಕ್ಕಾಗಿ ಸಾಯಂಕಾಲ ಆಗಿತ್ತು. ಅದಕ್ಕೆ ಇರ್ಲಿ ಬಿಡು ಪಾಪ ಹುಡುಗಿ ಮಕ್ಕೊಲಿ ಅಂತೇಳಿ ನಾನು ಕರ್ದಿ. ಮತ್ತೆ ಏನು ಮಾಡೋದಿನ್ನ, ನಿನಗೂ ಇಷ್ಟು ಕಷ್ಟ ಇದೆ ಅಂದ್ಮೇಲೆ ಒಬ್ರದ್ದು ಕಷ್ಟ ನೋಡಿ ಸಹಾಯ ಮಾಡಿ ನಾಳೆ ನಮಗೂ ದೇವರ ಸಹಾಯ ಮಾಡೇ ಮಾಡ್ತಾನ ಅನ್ನೋದು ನನ್ನ ಒಂದು ಮನಸ್ಸಿನಾಗ ಅನಿಸ್ತತಿ. ಅದಕ್ಕಾಗಿ ನಾನು ನಿನಗೆ ಸಹಾಯ ಮಾಡೋದನ್ನಂತ ಅನ್ಕೋಬೇಡ. ಆದ್ರೆ ಸಹಾಯ ಮಾಡೋದೊಂದು ಒಳ್ಳೆ ಕೆಲಸ. ಅದಕ್ಕೆ ನಿನ್ನೆ ನೋಡಿ ನನಗೆ ಅಯ್ಯೋ ಪಾಪ ಅಂತ ಅನಿಸ್ತವ ಅನೇಕ.